Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮು ನೈನ್ ತರ್ಟಿ ಆಗಿದೆ. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರ. ನನ್ನ ಮಗಳಿಗೆ ಇವತ್ತು ಫುಲ್ ಡೇ ಇದೆ ಸ್ಕೂಲು. ಅಂದರೆ ತ್ರೀ ಫೋರ್ ಡೇಸ್ ಅವಾಗ ಮಳೆ ಜಾಸ್ತಿ ಅಂದ್ಬಿಟ್ಟು ರಜೆ ಕೊಟ್ಟಿದ್ರಲ್ಲ, ಹಂಗಾಗಿ ಫುಲ್ ಡೇ. ಹೋದ ಸ್ಯಾಟರ್ಡೇನೂ ಫುಲ್ ಡೇ ಮಾಡಿದರು, ಈ ಸ್ಯಾಟರ್ಡೇನೂ ಫುಲ್ ಡೇ ಮಾಡಿದ್ದಾರೆ. ತ್ರೀ ತರ್ಟಿಗೆ ಬರ್ತಾರೆ. ಪ್ರತಿ ಶನಿವಾರ ಬಂದರೆ ಸಾಕು, ನನ್ನ ಮಗಳು ನೆನಪಿಸ್ಬಿಟ್ಟು ಹೋಗ್ತಿದ್ರು, ಅಮ್ಮ ನೀವು ತ್ರೀ ತರ್ಟಿ ಅಂದ್ಬಿಟ್ಟು ಮರ್ತ್ಬಿಟ್ಟು ಸುಮ್ಮನೆ ಆಗಬೇಡಿ, ಬನ್ನಿ ಟ್ವೆಲ್ ತರ್ಟಿಗೆಲ್ಲ ಅಂತ ಹೇಳ್ತಿದ್ರು. ಇವತ್ತು ಅದೇ ಮೈಂಡ್ಸೆಟ್ಟಲ್ಲಿ ಕೆಲಸ ಮಾಡ್ತಿರ್ತೀನಿ. ಶನಿವಾರ ಟೈಮು ಹನ್ನೆರಡುವರೆ ಆಗೋಯ್ತಲ್ಲ ಅಂದ್ಬಿಟ್ಟು ಆಮೇಲೆ ನೆನಪಿಸ್ಕೋತೀನಿ, ಮೂರುವರೆವರೆಗೂ ಇದೆಯಲ್ವ ಟೈಮು ಅಂತ. ಈಗ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಕಸ ಗುಡ್ಸ್ಕೊಂಬರ್ತಾಯಿದ್ದೀನಿ. ಅಣ್ಣ ಊರಿಗೆ ಹೋದರು, ಹಂಗಾಗಿ ಸ್ವಲ್ಪ ಏನೇನೋ ಕೊಡೋದಿತ್ತು, ಅದನ್ನ ಕೊಡ್ಕೊ ಕೊಡ್ತಾಯಿದ್ದೆ. ಮತ್ತು ನನ್ನ ಮಗಳಿಗೆ ಬಾಕ್ಸ್ ರೆಡಿ ಮಾಡಿದೆ. ಅವ್ರನ್ನ ಬಿಟ್ಟು ಬಂದೆ. ನಮ್ಮಣ್ಣ ಬಿಡೋಕ್ಕಾಗಲಿಲ್ಲ, ಟೈಮ್ ಆಗೋಗ್ಬಿಡ್ತು ಅಂತ ಅವರು ಹೋದರು. ಹಂಗಾಗಿ ನಾನೇ ಬಿಟ್ಟು ಬರಬೇಕಾಗಿದ್ರಿಂದ ಇವತ್ತೇನು ಕೆಲಸನೂ ಮಾಡೋಕ್ಕಾಗಿಲ್ಲ. ಈಗ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಈಚೆ ಎಲ್ಲ ಬಿಸಿಲು ಜಾಸ್ತಿ ಇದೆ ಫ್ರೆಂಡ್ಸ್, ಹಂಗಾಗಿ ನಿನ್ನೆ ಒಗ್ದಿದ್ದ ಬಟ್ಟೆನೆಲ್ಲ ಅಲ್ಲೇ ಬಿಟ್ಟಿದ್ನಲ್ಲ, ಒಣಗೋಗ್ಬಿಡುತ್ತೆ ಜಾಸ್ತಿ ಅಂದ್ಬಿಟ್ಟು ಅವನ್ನೆಲ್ಲ ಮಡಚಿಟ್ಟೆ. ಹಂಗಾಗಿ ಟೈಮು ಇವತ್ತು ಆಗೋಯ್ತು. ಈ ಕೆಲಸ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಏನಾಗುತ್ತೋ ನೋಡೋಣ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನಿಮ್ಮ ಸಪೋರ್ಟು ನನಗೆ ತುಂಬ ತುಂಬ ಬೇಕಾಗಿದೆ. ಹಂಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಫುಲ್ ಡೇ ಹೇಗಿರುತ್ತೋ ನೋಡೋಣ. ಊರಿಗೆ ಹೋಗೋ ಪ್ಲ್ಯಾನಿಂಗಲ್ಲಿ ಇರ್ತೀನಿ. ಹೋಗ್ತೀನಾ ಇಲ್ವಾ? ನನ್ನ ಮಗಳು ಬರೋದು ಮೂರುವರೆ ಆಗುತ್ತೆ.
ಊರಿಗೆ ಹೋಗೋಕ್ಕಾಗತ್ತಾ ಆಗಲ್ವಾ ಎಲ್ಲವೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ನಾನು ವೀಡಿಯೋ ವಾಚ್ ಮಾಡಿ ಅಂತ ಕೇಳ್ತೀನಿ. ಒಂದೊಂದಾಗಿ ಕೆಲಸಗಳ ಪಟ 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 ಅಂತ ಮಾಡ್ಕೊಂಬಿಟ್ಟು ಪೂಜೆ ಮಾಡಬೇಕು. ಇವತ್ತು ಶನಿವಾರ ಆಗಿದ್ದರಿಂದ ನಾವು ವಾರ ಮಾಡಲೇಬೇಕು. ನಮ್ಮದು ಆಂಜನೇಯ ನಮ್ಮನೆ ದೇವರು, ಹಾಗಾಗಿ ಶನಿವಾರ ವಾರ ಮಾಡ್ಕೊತೀವಿ. ನೋಡೋಣ ಇವತ್ತಿನ ವ್ಲಾಗು ಯಾವ ರೀತಿ ಹೋಗುತ್ತೋ, ಏನು ಪ್ಲ್ಯಾನಿಂಗಲ್ಲಿಲ್ಲ, ಸ್ಟಾರ್ಟ್ ಮಾಡಿದ್ದೀನಿ. ಯಾವ ರೀತಿ ಹೋಗುತ್ತೋ ಆ ರೀತಿ ನಿಮಗೂ ಕೂಡ ಶೇರ್ ಮಾಡ್ಕೊಂಡು ಹೋಗ್ತೀನಿ. ನನ್ನ ಮಗನಿಗೆ ಹಾಲು ಕೊಟ್ಟಿದ್ದೀನಿ ಬೆಳಗ್ಗೆಯಿಂದ ಸಾಹಸ ಮಾಡಿದ್ಕೆ ಇವಾಗ ಸುಮ್ಮನೆ ಹಂಗೆ ಕೈಲಿ ಹಿಡ್ಕೊಂಡು ಕೂತಿದ್ದಾನೆ. ಈಗಲೂ ಕುಡಿತಾ ಇಲ್ಲ ಅವನು. ಕುಡಿಯಪ್ಪು, ಚೆಲ್ಬೇಡ, ಹೊಡೆದು ಬಿಡ್ತೀನಿ. ಹಾಂ ನೋಡಿ ಈ ಥರ ಅವ್ನಿಗೆ ಹಾಲು ಅಂದ್ರೆ ಆಗಲ್ಲ, ಅದೇನು ಅಂತ ಗೊತ್ತಿಲ್ಲ. ನಾವು ಚಿಕ್ಕದ್ರಲ್ಲಿದ್ದಾಗ ನಮ್ಗಾಗ್ತಿಲ್ಲ, ಈಗ ಅವ್ರಿಗಾಗಲ್ಲ ಅಷ್ಟೇನೆಯ. ಕುಡಿಯಲ್ಲ ಅವನು. ಲಾಸ್ಟ್ ಮೂಮೆಂಟ್ವರೆಗೂ ಮಮ್ಮಿ ಮಮ್ಮಿ ಅಂದ್ಬಿಟ್ಟು ಆದಮೇಲೆ ಸಿಂಕಿಗೆ ಚೆಲ್ಲದೇನೆ ನೋಡಿ, ಕುಡಿಯಲ್ಲ. ಹಾಯ್ ಮಾಡು, ಹಾಯ್ ಹಾಯ್ ಫ್ರೆಂಡ್ಸ್, welcome. ಎತ್ಕೋಬೇಕಾ? ಹ್ಞೂ hi friends, welcome to my channel. Johnny Johnny yes papa ಹೇಳಪ್ಪ ಫ್ರೆಂಡ್ಸ್ಗಳಿಗೆ ಪ್ಲೀಸ್. ಹೇಳಿದ್ರೆ ಚಾಕ್ಲೇಟ್ ಕೊಡಿಸ್ತಾರಂತೆ, ಡೈರಿ ಮಿಲ್ಕ್. ಹೇಳ್ತೀಯ? ಹ್ಞೂ ಹೇಳಿ ಜಾನಿ ಜಾನಿ. ಹಾಂ ಹ್ಞೂ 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 ಟೆಲ್ಲಿಂಗ್ ಲೈಸ್. ಹ್ಞೂ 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 thank you ಹೇಳ್ಬೇಕು. I love you, I love you Bangari. ಕೇಳೋಕ್ಕೆ ಫ್ರೆಂಡ್ಸ್ನ ಕೊಡಿ, ಫ್ರೆಂಡ್ಸ್ ಕೊಡಿ, ಡೈರಿ ಮಿಲ್ಕ್ ಕೊಡಿ. ನಾನು ರೈಮ್ಸ್ ಹೇಳಿದ್ದೀನಿ, ಡೈರಿ ಮಿಲ್ಕ್ ಕೊಡಿ. ಹ್ಞೂ ಕೊಡ್ತಾರೆ ಬಿಡು ಸಂಜೆ, ಆಯಿತಾ? ಸಂಜೆ ಕೊಡ್ತಾರೆ. ಧನ್ವಿತಂಗೆ ಕರ್ಕೊಂಬರ್ಬೇಕಾದ್ರೆ ಸಿಗ್ತಾರಲ್ಲ ಫ್ರೆಂಡ್ಸು. ಹ್ಞೂ ಆಯಿತು, ಕೊಡ್ತೀನಿ ಬಿಡು. ಹಾಯ್ ಬಾಯ್ ಮಾಡಿಬಿಡು ನೀನು, ಈ ಕೈಲಿ ಮಾಡು, ಬಾಯ್.
Bye. Bye.
ಹ್ಞೂ ಇವತ್ತು ಕೆಲಸ ಸ್ಟಾರ್ಟ್ ಮಾಡಿ ಸ್ವಲ್ಪ ಲೇಟ್ ಆಯಿತು. ಇವತ್ತೇ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು ನನ್ನ ಮಗಳನ್ನ ಬಿಟ್ಟು ಬರಬೇಕಾಗಿತ್ತು ನಾನೇ ಹೋಗಿ. ಹಂಗಾಗಿ ಅವ್ರಿಗೆಲ್ಲ ಬಾಕ್ಸ್ ರೆಡಿ ಮಾಡಿ, ಮತ್ತು ಇವತ್ತು ಶನಿವಾರ ಆಗಿರೋದ್ರಿಂದ ಸ್ನಾನ ಮಾಡಿಸ್ದೆ. ಸ್ನಾನ ಮಾಡಿಸಿ ತಲೆಗೆ ಮಾಡಿಸುವಾಗ ನಾನೇ ಸ್ನಾನ ಮಾಡಿಸೋದು, ಯಾಕಂದರೆ ಎಣ್ಣೆ ಎಲ್ಲ ಹಾಕಿರ್ತೀನಲ್ಲ ತಲೆಗೆ, ಹಾಗಾಗಿ ಅವ್ರನ್ನ ಮಾಡ್ಕೊಳ್ಳೋದಕ್ಕೆ ಬಿಡಲ್ಲ, ನೀಟಾಗೆಲ್ಲ ತಲೆಯೆಲ್ಲ ವಾಶ್ ಮಾಡ್ಕೊಳ್ಳಲ್ಲ ಅಂದ್ಬಿಟ್ಟು ನಾನೇ ಮಾಡ್ಕೊತೀನಿ. ಆದಮೇಲೆ ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡಿದ್ದಾಯಿತು. ನೆಲ ಒರೆಸು ಫಸ್ಟೇ ಇಷ್ಟು ಕೆಲಸ ಮಾಡೋದಕ್ಕೆ ಮೊದಲೇ ಎದ್ದಿದ ತಕ್ಷಣ ನಾನು ನೀಟಾಗಿ ಬಾಗಿಲೆಲ್ಲ ತೊಳ್ಕೊಂಬಿಡ್ತೀನಿ. ಆದಮೇಲೆ ನಾನು ನೆಲವೆಲ್ಲ ಒರೆಸ್ಕೊಂಡ್ಮೇಲೆ ಹೋಗಿ ರಂಗೋಲಿ ಹಾಕಿ ಕುಂಕುಮ ಇಟ್ಕೊತೀನಿ.
ಪ್ರತಿ ದಿವಸನೂ ಕೂಡ ಇದೇ ರೂಟೀನ್ ಇರುತ್ತೆ. ಫಸ್ಟಿಗೆ ಹೋಗಿ ಬಾಗಿಲೆಲ್ಲ ತೊಳೆದ್ಬಿಟ್ಟು ಬರ್ತೀನಿ. ಆದಮೇಲೆ ನೆಲ ಒರೆಸಿದ್ದೆಲ್ಲ ಆದಮೇಲೆ ಹೊಸ್ಲೆಲ್ಲ ಇನ್ನೊಂದ್ಸಲ ನೀಟಾಗಿ ಸೀಟ್ಕೊಂಡು ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಬಿಟ್ಟು ಹೂವು ಎಲ್ಲ ಇಟ್ಟು ರೆಡಿ ಮಾಡಿಬಿಟ್ಟು ಬಂದು ಸ್ನಾನಕ್ಕೆ ಹೋಗೋದಷ್ಟೇ. ನೋಡ್ತಾ ಇದ್ದೀರಲ್ಲ, ಇಷ್ಟು ರೆಡಿ ಆಗಿದೆ. ಸ್ನಾನ ಮಾಡ್ಕೊಬಂದು ಆ ಹೂವು ಎಲ್ಲ ಮುಡಿಸಿ ಲಾಸ್ಟ್ ಫೈನಲಿ ಎಣ್ಣೆ ಬಿಡ್ತಾಯಿದ್ದೀನಿ. ಅದು ರಾಘವೇಂದ್ರ ಸ್ವಾಮಿ ಹತ್ರ ಇರೋ ದೀಪಕ್ಕೆ ಮತ್ತು ತುಪ್ಪದ ದೀಪಕ್ಕೆ ಎರಡಕ್ಕೂ ಕೂಡ ನಾನು ತುಪ್ಪನೇ ತುಪ್ಪದ ದೀಪನೇ ಹಚ್ಕೋತೀನಿ. ಫೈನಲಿ ಎಲ್ಲ ಆಯಿತು, ದೀಪ ಹಚ್ಕೊಂಡು ಪೂಜೆ ಮಾಡೋದಷ್ಟೇ. ಇನ್ನು ಪೂಜೆನೂ ಕೂಡ ಮಾಡಿಕೊಂಡೆ. ಒಂದು ಐದು ನಿಮಿಷ ಆಯಿತು. ಕರೆಕ್ಟಾಗಿ ಹನ್ನೆರಡು ಗಂಟೆ ಆಗಿದೆ. ಒಂದು ಐದು ನಿಮಿಷ ಆಯಿತು ಆಲೆ ಪೂಜೆ ಎಲ್ಲ ಮಾಡಿ. ಪೂಜೆ ಮಾಡಿಬಿಟ್ಟು ಬಟ್ಟೆ ಎಲ್ಲ ಜಾಲ್ಸಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಅಲ್ಲಿ ಬಕೆಟಲ್ಲಿದೆ ಬಟ್ಟೆ ಜಾಲ್ಸಿಟ್ಟಿದೆ. ಸ್ನಾನ ಮಾಡ್ಕೊ ಬರುವಾಗಲೇ ಜಾಲ್ಸಿಟ್ಟಿದೆ. ಈಗ ಒಣಗಾಕಬೇಕು. ಬಿಸಿಲು ತುಂಬ ಚೆನ್ನಾಗಿದೆ, ನೋಡೋಣ. ಆದರೆ ಸಂಜೆ ಅಷ್ಟೊತ್ತು ಒಣಗಿಕೊಂಡ್ರೆ ಎತ್ತಿ ಎತ್ತಿಡ್ತೀನಿ, ಇಲ್ಲಾಂದರೆ ಹಸ್ಬೆಂಡ್ ಎತ್ತಿಕ್ತಾರೆ. ಇನ್ನೇನಿಲ್ಲ ಫ್ರೆಂಡ್ಸ್, ಬಟ್ಟೆ ಬಟ್ಟೆ ಎಲ್ಲನೂ ಕೂಡ ಈಗ ಒಣಗಾಕ್ಬಿಟ್ಟು ಸಾಂಬಾರಿದೆ ಹಸ್ಬೆಂಡ್ಗೆ, ಸಂಜೆಗೆ ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅಲ್ಲಿ ಅಪ್ಪ ಬರ್ತೀನಿ ಮಾಗಡಿಗೆ, ನೀನೇನು ಆಟೋ ಏನು ಕಾಯ ಕಾಯೋದು ಬೇಡ, ಬಂದುಬಿಡು ಅಂತ ಹೇಳಿದ್ರು. ಹಂಗಾಗಿ ಎಷ್ಟೊತ್ತಾದರೂ ಪರವಾಗಿಲ್ಲ, ಬಸ್ಸು ಹೋಗ್ತಾವಲ್ವ ಇಲ್ಲಿಂದ, ಬಸ್ಸಿಗೆ ಹೋದ್ರೆ ಅಲ್ಲಿ ಅಪ್ಪ ಮಾಗಡಿಗೆ ಬಂದಿರ್ತಾರೆ, ಕರ್ಕೊಂಡು ಹೋಗ್ತಾರೆ. ಹಂಗಾಗಿ ಹೊರಟಿದ್ದೀನಿ. ಆಟೋ ಅಂದರೆ ಸ್ವಲ್ಪ ಭಯ, ಅಲ್ಲಿ ಸ್ವಲ್ಪ ಸಂಜೆ ಟೈಮ್ ಹೋಗೋಕ್ಕೆ ಒಂದು ಒಂದು ಸ್ವಲ್ಪ ದಿವಸ ಅಲ್ಲೇ ಸಿಕ್ಸ್ ಮಂತ್ ಆಗಿತ್ತು ಅನಿಸುತ್ತೆ, ಚೂರೇನೋ ನಡೆದಿತ್ತು. ಹಂಗಾಗಿ ಆಟೋದಲ್ಲಿ ಹೋಗೋಕ್ಕೆ ಸ್ವಲ್ಪ ಭಯ. ಅಣ್ಣ ಅಪ್ಪ ಬರ್ತೀನಿ ಆಟೋದಲ್ಲಿ ಬರಬೇಡ ಅಂತ ಹೇಳಿದ್ರಿಂದ ಓ ಬಸ್ ಸ್ಟಾಪಿಗೆ ಹೋದರೆ ಅಪ್ಪಂಗೆ ಫೋನ್ ಮಾಡಿದ್ರೆ ಬರ್ತಾರೆ. ಒಂದು ಹತ್ತು ನಿಮಿಷಕ್ಕೆಲ್ಲ ನಮ್ಮ ಊರಿಂದ ಮಾಗಡಿ ಹತ್ತು ನಿಮಿಷ, ಒಂದು ಐದರಿಂದ ಆರು ಕಿಲೋಮೀಟ್ರ್ ಇದೆ ಮಾಗಡಿ, ಬೇಗ ಬಂದುಬಿಡ್ತಾರೆ. ಹಂಗಾಗಿ ಹೋಗೋಣ ಅಂತ. ಏನಾಗುತ್ತೋ ಏನೋ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತು ಸಾಂಬಾರು ಹಸ್ಬೆಂಡ್ಗೆ ಸಂಜೆಗೆ ನೈಟು ತರಕಾರಿ ಸಾಂಬಾರು ಮಾಡಿದೆ, ಅದು ಸ್ವಲ್ಪ ಇದೆ. ಮತ್ತು ರೈಸ್ ನೋಡ್ತೀನಿ, ಅದು ಮಧ್ಯಾಹ್ನದಷ್ಟೊತ್ತಿಗೆ ಎಷ್ಟು ರೈಸ್ ಇರ್ತದೆ ಏನು ಅಂತ ನೋಡಿಕೊಂಡು ಹಸ್ಬೆಂಡ್ಗೆ ಕೇಳಿಕೊಂಡು ರೈಸ್ ಮಾಡಿಬಿಟ್ಟು ಹೋಗೋದಷ್ಟೇ. ಅಲ್ಲಿ ಇಲ್ಲೂ ಕೂಡ ಒಂದು ಫಂಕ್ಷನ್ ಇದೆ ಹಸ್ಬೆಂಡ್ಗೆ, ಅವರು ಕೂಡ ಅವರು ನಾಳೆ ಅವರು ಹೋಗ್ತಾರೆ. ನನಗೂ ಒಂದು ಮದುವೆ ಇದೆ, ಹಂಗಾಗಿ ಹೋಗಿದ್ದು, ಇಲ್ಲಾಂದರೆ ನಾನು ಈ ವೀಕ್ ಹೋಗೋಕ್ಕೆ ಇಲ್ಲ. ನೆಕ್ಸ್ಟ್ ವೀಕು ಅಣ್ಣ ಶಬರಿಮಲೆ ಮಾಲೆ ಹಾಕಿಸ್ಕೊತಿದ್ರು, ಹಾಗೆ ಹೋಗೋಣ ಅಂದ್ಕೊಂಡಿದ್ದೆ. ಮದುವೆ ಇರೋದ್ರಿಂದ ನಮ್ಮ ರಿಲೇಟಿವ್ದು ಮತ್ತು ನಮ್ಮೂರೇ ಆಗಿರೋದ್ರಿಂದ ನಾವು ಏನಾದರೂ ಹೇಳ್ಬೇಕಲ್ವ ನಾಳೆ ದಿವಸ, ಹಾಗಾಗಿ ಹೋಗಲೇಬೇಕು. ಊರು ಅಂತ ಅಂದಮೇಲೆ ನಾವು ಹೇಳಿದಾಗ ಅವರು ಬರಬೇಕು, ಹಾಗಾಗಿ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಮದುವೆನೂ ಕೂಡ ಇದೆ, ಹಾಗಾಗಿ ಹೊರಟಿದ್ದು, ಇಲ್ಲಾಂದರೆ ರಿಸ್ಕ್ ತೊಗೊಳಕ್ಕಿಲ್ಲ. ನಾ ನೆಕ್ಸ್ಟು ಸ ಸ್ಯಾಟರ್ಡೇನೇ ಹೋಗ್ತಿದ್ದೆ. ನೋಡೋಣ ಏನಾಗುತ್ತೋ ಎಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಆದಷ್ಟು ಸಪೋರ್ಟ್ ಮಾಡಿ. ಫಸ್ಟ್ ಕೆಲಸ ಬಟ್ಟೆ ಒಣಗಾಕೋದು. ಆಲ್ಮೋಸ್ಟ್ ಬಿಸಿಲಿದೆ ಅಲ್ಲ, ಚೆನ್ನಾಗಿ ಒಣಗ್ಕೊಬಿಡುತ್ತೆ. ಹ್ಞೂ, ನೀನು ಮಾತಾಡ್ತೀಯಾ? ಏನಂತ ಮಾತಾಡ್ತೀಯ? ಸೋಫಾ ಮೇಲೆ ಹತ್ತು ನಿಂತ್ಕೊ, ಮಾತಾಡು. ಏನು ಮಾತಾಡ್ತೀಯಾ ಒಂದು ಗೊತ್ತಾಗಲ್ಲ. ಏ ಹೇಳು. ಹ್ಞೂ, Hello hello ಅಲ್ಲ, ಹಾಯ್.
Hello. Hey.
ಹ್ಞೂ, ಈಗ ಒನ್ ಟು ತ್ರೀ ಹೇಳು. ಒನ್ ಟು ತ್ರೀ ಹೇಳು. ಡೈರಿ ಮಿಲ್ಕ್ ಕೊಡ್ತಾರೆ. ಒನ್ ಹ್ಞೂ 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 four ಹ್ಞೂ five ಹ್ಞೂ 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 nine ಹ್ಞೂ ten.
One, two, three, three, four, two, five, six, seven, eight, seven, nine, seven, ten.
Very good boy.
Thank you.
Chocolate ಕೊಡಲ್ಲ ಅವರು. ಹೇಳು, ಚಾಕ್ಲೇಟ್ ಕೊಡಿ,
Kadi takidu, lalikuberi.
dairy milk. ಅವ್ರ ಬದಲು ನಾನೇ ಕೊಡಿಸ್ತೀನಿ, ಆಯಿತಾ? ಬೆಳಗ್ಗೆ ಟಿಫನ್ಗೆ ಪುಳಿಯೋಗರೆ ಮಾಡ್ಕೊಂಡಿದ್ದೆ. ನನ್ನ ಮಗನಿಗೂ ಕೂಡ ತಿನ್ನಿಸ್ತಾ ಇದ್ದೀನಿ. ಅವನು ಈಗ ಫೋನು ಕೊಡೋದು ಬಿಟ್ಬಿಟ್ಟಿದ್ದೀನಿ, ಸ್ಟಾಪ್ ಮಾಡಿದ್ದೀನಿ. ಯಾಕಂದರೆ ಮೊನ್ನೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಒಂದು ಮಗು ನೋಡಿದ ತಕ್ಷಣ ನನಗೆ ಶಾಕ್ ಆಗಿಬಿಡ್ತು. ಅದೇ ಅದೇ ಫೋನ್ ಯೂಸ್ ಮಾಡೋ ಥರ ಕೈಯೆಲ್ಲ ಅನ್ನುತ್ತೆ, ಅದಾಗದೇ ಕಿರ್ಚುತ್ತೆ, ನೋಡಿ ನಮಗೆ ಭಯ ಆಗಿಬಿಡ್ತು. ಆವಾಗಿಂದ ಫೋನ್ ಕೊಡ್ತಾಯಿಲ್ಲ ನಾನು. ಆದಮೇಲೆ ನನ್ನ ಮಗಳು ಸ್ಕೂಲಿಂದ ಬಂದಳು, ನಾನು ಅವರಿಬ್ಬರು ರೆಡಿ ಆದ್ವಿ. ಹೋಗೋದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ, ಸ್ವಲ್ಪ ಲೇಟ್ ಆಗಿಬಿಡುತ್ತೆ, ಕತ್ತಲೆ ಆಗಿಬಿಡುತ್ತೆ ಹೋಗುವಾಗ. ನಾನು ಮಕ್ಕಳು ಕರ್ಕೊಂಡು ಹೋಗ್ತಾ ಇದ್ದೀನಲ್ಲ ಅಂತ ನಾನು ಏನು ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಬಂದು ಬಸ್ ಸ್ಟಾಪಿಗೆ ಹೋಗಿ, ಸಿವಿಲ್ ಬಸ್ ಅಂತ ಬರುತ್ತೆ, ಪ್ರೈವೇಟ್ ಬಸ್ಸು, ಅದಕ್ಕೆ ಹೋದೆ. ಆದಮೇಲೆ ಮಾಗಡಿಗೆ ಹೋಗಿದ ತಕ್ಷಣ ಅಪ್ಪನೂ ಕೂಡ ಬಂದಿದ್ದರು ಪಾಪ. ಆದಮೇಲೆ ಊರ ಕಡೆ ಹೊರಟ್ವಿ. ನೋಡ್ತಾ ಇದ್ದೀರಲ್ಲ, ಅಲ್ಲೇ ಸೂರ್ಯ ಮುಳುಗೋ ಹೊತ್ತಾಗ್ಬಿಟ್ಟಿದೆ. ಹಂಗಾಗಿ ನಾನು ಒಂದು ವೀಡಿಯೋ ಮಾಡಿದ್ದಷ್ಟೇ. ನಾವು ಇಲ್ಲಿ ಬಿಟ್ಟಾಗಲೇ ನಾಲ್ಕೂವರೆ ಆಗಿಬಿಟ್ಟಿತ್ತು. ಆದಮೇಲೆ ನಾನು ಬಸ್ ಸ್ಟಾಪಿಗೆ ಹೋಗಿ ಒಂದು ಒಂದು ಹತ್ತು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಸ್ ಸ್ಟಾಪಲ್ಲಿ ನಿಂತಿದ್ದೆ.
ಎಷ್ಟೊತ್ತಾದರೂ ಬಸ್ಸು ಬರೋದೇ ಇಲ್ಲ. ಆದಮೇಲೆ ಮಾಗಡಿ ಕಡೆ ಸೈಡ್ದಂತೂ ಬರೋದೇ ಇಲ್ಲ, ಬಂದರೆ ಪ್ರೈವೇಟ್ ಬಸ್ಸೇ ಬರೋದು ಜಾಸ್ತಿ. ಆಮೇಲೆ ಬಸ್ ಹತ್ಕೊಂಡು ಬಂದ್ವಿ ನಾವೂ ಕೂಡ. ಮನೆಗೆ ಬಂದೆ, ಗೋಬಿ ತಗೊಂಡಿದ್ವಿ ನಾವೇ. ಅಲ್ಲೇ ಬಸ್ ಸ್ಟಾಪಲ್ಲಿ ನನ್ನ ಮಗಳು ಗೋಬಿ ತಗೊಳಮ್ಮ ಅಂತ ಅಂದರು. ಗೋಬಿ ತಗೊಂಡೆ. ಅಷ್ಟೊತ್ತಿಗೆ ಅಮ್ಮನೂ ಕೂಡ ತೊಗರಿಕಾಯಿ ಬಿಡಿಸ್ತಾಯಿದ್ರು ಸಾಂಬಾರು ಮಾಡೋದಕ್ಕೋಸ್ಕರ. ಟೀ ಕಾಯಿಸಿಟ್ಟಿದ್ದೀನಿ, ಬಿಸಿ ಮಾಡ್ಕೊ ಅಂತ ಅಂದರು. ನಾನು ಕೂಡ ಬಿಸಿ ಮಾಡ್ಕೊಳ್ಳೋಣ ಅಂತ ಅಡುಗೆ ಮನೆಗೆ ಬಂದು ಬಿಸಿ ಮಾಡ್ತಾಯಿದ್ದೆ. ನನ್ನ ಮಗಳು ಆಲೇ ಆಟ ಸ್ಟಾರ್ಟ್ ಮಾಡಿಕೊಂಡ್ಲು ಇಲ್ಲಿಗೆ. ಆದಮೇಲೆ ನೈಟಿಗೆ ಅಮ್ಮ, ಇನ್ನೇನು ನಾವು ಕಾರ್ತಿಕದಲ್ಲಿ ತಿನ್ನೋದ್ರಿಂದ ನಾನ್ ವೆಜ್ ಏನೂ ತಿನ್ನಲ್ಲ ನಾವು. ಹಂಗಾಗಿ ಅಮ್ಮ ನನ್ನ ಮಗಳು ಏನೋ ಬಜ್ಜಿ ಮಾಡು ಅಂತ ಕೇಳಿದ್ರಿಂದ ಆ ಬಜ್ಜಿಗೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ತೊಗರಿಕಾಳು ಸಾಂಬಾರು ಅಂದರೆ ನಾವು ಹುರ್ದಿ ಸಾಂಬಾರು ಮಾಡ್ತೀವಿ. ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಹುರ್ದಿರೋ ಸಾಂಬಾರು ಅಂತ ಕರಿತೀವಿ ನಾವು. ಮಾಮೂಲಿ ಕಾಳನ್ನ ಬಿಡಿಸ್ಕೊಂಡು, ತೊಗರಿ ಕಾಳನ್ನ ಬಿಡಿಸ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಎರಡು ಎಣ್ಣೆ ಬಿಟ್ಟು ಜಜ್ಜಿ ಒಗ್ಗರಣೆ ಹಾಕ್ಕೊಂಡು, ಆದಮೇಲೆ ಕಾಳು ಹಾಕ್ಕೊಂಡು ಒಗ್ಗರಣೆ ಮಾಡಿ, ಮಾಮೂಲಿ ಸಾಂಬಾರು ಪುಡಿ, ಸಾಂಬಾರಿಗೆ ಮಸಾಲೆ ಏನು ರುಬ್ಬಿರ್ತೀವಿ ಮಟನ್ಗೆ, ಆ ಥರ ಮಟನ್ಗೆ ಮಸಾಲೆ ರುಬ್ಬಬೇಕು. ರುಬ್ಬಿಟ್ಟು ಹಾಕ್ಕೊಂಡು ನಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಬೇಯಿಸಿಡೋದಷ್ಟೇ. ಫೈನಲಿ ಉಪ್ಪು ಹಾಕ್ಕೊಳ್ಳೋದು ರುಚಿಗೆ ತಕ್ಕಷ್ಟು. ಸಾಂಬಾರು ಕೂಡ ರೆಡಿ ಆಯಿತು. ಒಂದು ರೌಂಡು ಎಲ್ಲರೂ ಕೂಡ ಬಜ್ಜಿ ತಿಂತಾಯಿದ್ದಾರೆ. ಅಪ್ಪನೂ ಕೂಡ ಸೊಪ್ಪೆಲ್ಲ ಬಿಡಿಸ್ಕೊಂಡು ಎತ್ತಿಡ್ತಾ ಇದ್ದಾರೆ ಕೊಟ್ಟು ಕಳ್ಸೋದಕ್ಕೋಸ್ಕರ. ನಮ್ಮ ಅಪ್ಪಂದು ಇದೇ ಕೆಲಸ. ಊರಿಗೆ ಹೋದರೆ ಅಮ್ಮ ಏನಾದರೂ ಸೊಪ್ಪು ಬಿಡಿಸ್ಕೊಬಂದರೆ ನಾನು ಯಾಕೆ ಬಿಡಿಸ್ಬೇಕು, ನಾನು ಯಾಕೆ ಕೆಲಸ ಮಾಡಬೇಕು ಅಂತ ನಮ್ಮಪ್ಪ ಏನೂ ಅಂಜಿಕೆ ಪಟ್ಕೊಳ್ಳಲ್ಲ. ಯಾಕಂದರೆ ನಮ್ಮಮ್ಮಂಗೆ ಜಾಸ್ತಿ ಕೆಲಸ ಮಾಡೋದಕ್ಕಾಗಲ್ಲ. ಆವಾಗ ಚಿಕನ್ಗುನ್ಯ ಅಂತ ಬಂದಿತ್ತು. ಆಗ ನಮ್ಮಮ್ಮಂಗೆ ಕಾಲು ಕೈಯೆಲ್ಲ ಹಿಡ್ಕೊಂಡಿದ್ದು ಅಷ್ಟು ಬಿಡಲೇ ಇಲ್ಲ. ಹಿಂಗೆ ಕಂಟಿನ್ಯೂ ಆಗ್ತಾನೆ ಇದೆ. ಕಾಲು ಸಿಕ್ಕಾಪಟ್ಟೆ ನೋವು ಬಂದ್ಬಿಡುತ್ತೆ ಒಂದೊಂದ್ಸಲ ಜಾಸ್ತಿ ಕೆಲಸ ಆದಾಗ. ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗಲೇಬೇಕು. ಶನಿವಾರದ್ದು ವೀಡಿಯೋ ಇಷ್ಟ ಆಗಿರುತ್ತೆ. ಇದು ಭಾನುವಾರದ ವೀಡಿಯೋ ಕಂಟಿನ್ಯೂಷನ್, ಹಂಗೆ ಶನಿವಾರದ ವೀಡಿಯೋನೇ ಕಂಟಿನ್ಯೂ ಮಾಡಿದ್ದೀನಿ. ಯಾಕಂದರೆ ಊರಿಂದು ವ್ಲಾಗ್ ಒಂದಿರಲಿ, ಸುಮ್ಮನೆ ಏನು ಏನು ತೋರಿಸೋದು, ಎಲ್ಲವನ್ನೂ ಕೂಡ ಊರಲ್ಲಿ ತೋರಿಸಿದ್ದೀನಿ ನಾನು ಆಲ್ಮೋಸ್ಟು. ಇನ್ನೇನು ಹೇಳೋದು ಹೊಸ್ದಾಗಿ ಅನ್ನೋದೇ ಗೊತ್ತಾಗಲ್ಲ. ಮತ್ತು ಹಂಗಾಗಿ ಭಾನುವಾರ ವೀಡಿಯೋ ಕಂಟಿನ್ಯೂ ಮಾಡಿದೆ ಅದನ್ನೇ. ಬೆಳಗ್ಗೆನೇ ಎದ್ದಿದ ತಕ್ಷಣ ಅದು ನಿಮಗೆ ತೋರಿಸಿದ್ನಲ್ಲ, ಅದು ವಾಸ್ತು ಗಿಡ ಅಂತ ಅಂದ್ಬಿಟ್ಟು ನಾವು ಊರಿಂದ ತಂದಿದ್ವಿ, ನಮ್ಮ ಅಜ್ಜಿ ಊರಿಂದ, ಸಾದ್ಮನಹಳ್ಳಿಯಿಂದ. ಅಮ್ಮ ಅದನ್ನ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಬಂದೈತೆ. ಮತ್ತು ಟಿಫನ್ಗೆ ರೊಟ್ಟಿ ಮಾಡಿಬಿಟ್ಟು ಟೊಮೊಟೊ ಗೊಜ್ಜು ಮಾಡಿದರು. ಎಲ್ಲರೂ ಕೂಡ ಟಿಫನ್ ತಿಂದ್ಕೊಂಡು ಹೊಲ್ದ ಕಡೆ ಬಂದ್ವಿ. ಏನಾದರೂ ಸೊಪ್ಪು ತರಕಾರಿ ಏನಾದರೂ ಇದೆಯಾ ತಿ ತೊಗೊಂಡು ಬರೋಣ ಅಂದ್ಬಿಟ್ಟು ಬಂದ್ವಿ. ನನ್ನ ಮಗಳು ಮತ್ತು ನಮ್ಮಪ್ಪ ನನ್ನ ಮಗ ಮೂರು ಜನ ಕೂಡ ಟಿ ವಿ ಎಸ್ಸಲ್ಲಿ ಹೋಗ್ತಿದ್ದಾರೆ. ಅದು ಹುಲ್ಲು ತೊಗೊಂಬರೋಕ್ಕೆ ಅಂತಲೇ ತೊಗೊಂಡಿರೋಂಥ ಗಾಡಿ.
ಈಗೆಲ್ಲ ಹೊಲ್ದತ್ರ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಹಸು ಮತ್ತು ಎಮ್ಮೆನೆಲ್ಲ ತೊಗೊಬಂದ್ಬಿಟ್ಟು ಕಣ ಅಂತ ಇದೆ, ನಾವು ಕಣ ಮಾಡ್ತೀವಲ್ಲಿ, ಅಲ್ಲಿ ತೊಗೊಬಂದು ಕಟ್ಬಿಡ್ತಾರೆ ಬೆಳಗ್ಗೆನೆ. ಹೊಲ್ದ ಕಡೆ ಹೋಗ್ಬೇಕಾದ್ರೆ ಹಿಡ್ಕೊಂಡು ಜೊತೆಲೇ ಹೋಗ್ತಾರೆ. ನೋಡ್ತಾ ಇದ್ದೀರಾ ಅಲ್ವಾ ಎಷ್ಟು ಇದು ರಾಗಿ ತೆನೆ, ಗೊತ್ತಿಲ್ಲದೆ ಇದ್ದವ್ರಿಗೆ ಹೇಳ್ತಾ ಇರೋದಷ್ಟೇ. ಎಲ್ಲರಿಗೂ ಆಲ್ಮೋಸ್ಟ್ ರಾಗಿ ತೆನೆ ಹೇಗಿರುತ್ತೆ, ರಾಗಿ ಹೇಗೆ ಬಿಡುತ್ತೆ ಎಲ್ಲರಿಗೂ ಗೊತ್ತಿರುತ್ತೆ. ತುಂಬ ಚೆನ್ನಾಗಿದೆ. ಈ ಸೈಡ್ ಬಂದ್ಬಿಟ್ಟು ಈಗ ತೋರಿಸ್ತಾ ಇರೋದು ಆಲೆ ಆಲ್ರೆಡಿ ಚೆನ್ನಾಗಿ ಬೆಳೆದ್ಬಿಟ್ಟು ನೀಟಾಗಿದೆ ಅದು. ಇದು ಇನ್ನೊಂದು ಸ್ವಲ್ಪ ಮಳೆ ಬೇಕಿತ್ತು, ಅಪ್ಪ ಅದೇ ಅಂತಿದ್ರು, ಇನ್ನೊಂದು ಸಲಿ ಮಳೆ ಬಂದು ಹೋಗಿದ್ರೆ ಇನ್ನೂ ತುಂಬ ಚೆನ್ನಾಗಿರೋದು. ಮತ್ತು ಬೇಗ ಹಾಕಿರೋರು ಹೆಂಗೋ ಬಚಾವಾದರು, ಮಳೆ ಬಂತು. ಲೇಟಾಗಿ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಲೇಟಾಗಿ ಆಗಿರೋರೆಲ್ಲ ಇನ್ನೊಂದು ಸಲ ಮಳೆ ಹುಯ್ದಿದ್ರಿಂದ ಚೆನ್ನಾಗಿ ಕಾಚಕ್ಕಿ ಎಲ್ಲ ಚೆನ್ನಾಗಿ ಬರೋದು ಅಂತ ಹೇಳ್ತಿದ್ರು. ತುಂಬ ಗ್ರೀನಾಗಿತ್ತು, ನೋಡೋಕೆ ಎರಡು ಕಣ್ಣು ಸಾಕಾಗ್ತಿರ್ಲಿಲ್ಲ. ಹಳ್ಳಿ ಸೈಡವ್ರವರು ಪುಣ್ಯ ಮಾಡೋರೆ ಅಂತಲೇ ಹೇಳ್ಬೋದು. ಈಗ ಓ ಬೆಂಗಳೂರು ಕಡೆ ಇರೋರು ಪುಣ್ಯ ಮಾಡಿಲ್ಲ ಅಂತ ಅಲ್ಲ, ಡೈಲಿ ಈ ಥರ ವಾತಾವರಣ ಆಗಿರ್ಬೋದು, ಗಾಳಿ ವಾತಾವರಣ, ಏನೇ ಕಾಯಿಲೆಗಳು ಯಾವುದನ್ನು ಕೂಡ ಅಷ್ಟತ್ರ ಬೇಗ ಬರೋದಿಲ್ಲ. ಇದೆಲ್ಲ ನೋಡೋಕ್ಕೆ ಎರಡು ಕಣ್ಣು ಸಾಕಾಗಲ್ಲ. ಮತ್ತು ಪುಣ್ಯ ಮಾಡಿರೋರೇ ಅನಿಸ್ತದೆ ಹಳ್ಳಿ ಕಡೆ ಇರೋರು, ನನ್ನ ಅನಿಸಿಕೆ ಪ್ರಕಾರ. ಬೇರೆಯವ್ರಿಗೆ ಹೆಂಗೋ ಏನೋ ಗೊತ್ತಿಲ್ಲ. ಮತ್ತು ನಾವು ಲಾಸ್ಟಲ್ಲಿ ಕಾಚಕ್ಕಿ, ಅದು ಕಾಚಕ್ಕಿ ಅಂತ ಕಿತ್ಕೊಂಡು ಹೋಗ್ತೀವಿ, ಅದನ್ನು ಕಿತ್ಕೊಂಡು ಹೋಗಿದ್ದೀವಿ. ಅದನ್ನೇನು ಮಾಡ್ತೀನಿ ಅಂತ ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ. ಇದು ಸೇಪೆಕಾಯಿ ಗಿಡ ಎರಡಿದೆ, ಹತ್ತು ಕಡೆ ಸೈಡ್ ಒಂದಿದೆ, ಇತ್ತು ಕಡೆ ಸೈಡ್ ಒಂದಿದೆ. ತುಂಬ ಚೆನ್ನಾಗಿ ಬಿಡ್ತಿತ್ತು ವರ್ಷ ವರ್ಷ. ಈ ವರ್ಷ ಏನಾಗಿದೆ ಅಂತ ಗೊತ್ತಿಲ್ಲ, ಅದು ಕಜ್ಜಿ ಥರ ಬರುತ್ತಲ್ಲ, ಅದು ಜಾಸ್ತಿ ಹುಳ ಹತ್ಬಿಟ್ಟಿದೆ. ಏನಕ್ಕಾಗಿ ಈ ಥರ ಆಯಿತು ಒಂದು ಅದಕ್ಕೆ ಸೊಲ್ಯೂಷನ್ನೇ ಗೊತ್ತಿಲ್ಲ ನಮಗೆ. ಔಷಧಿ ಎಲ್ಲ ಹೊಡೆದ್ರಂತೆ, ಹೂವಿನ ಗಿಡಕ್ಕೆ ಅಂತ ಔಷಧಿ ತರ್ತಾರಲ್ಲ ಅಪ್ಪ, ಆ ಹೂವಿನ ಗಿಡಕ್ಕೆ ಹೊಡೆಯಕ್ಕೆ ಬಂದಾಗ ಇದಕ್ಕೂ ಕೂಡ ಔಷಧಿ ಸ್ಪ್ರೇ ಮಾಡಿದ್ದಾರೆ. ಆದರೂ ಕೂಡ ಒಂಚೂರು ಅದರಲ್ಲೇನೂ ಗುಣಮುಖ ಕಂಡಿಲ್ಲ. ಎಲ್ಲ ವೇಸ್ಟಾಗಿ ಗಿಳಿ ಮತ್ತು ಅರಳಿಲುಗೆ ಊಟ ಆಯಿತು. ಅಷ್ಟು ಹೋಗಲಿ ಬಿಡಿ, ನಾವು ತಿಂದಿದ್ರು ಪರವಾಗಿಲ್ಲ, ಅವ್ರಿಗೆ ಊಟ ಸಿಕ್ತಲ್ಲ ಅಂತ ಖುಷಿ ಪಡಬೇಕಷ್ಟೇ. ಈ ಸಲ ಅಂತೂ ಸಿಕ್ಕಾಪಟ್ಟೆ ದಪ್ಪ ಬಂದಿದೆ ಕಾಯಿ. ನಾನು ಕೈಲಿ ಹಿಡ್ಕೊಂಡಿರೋದೆಲ್ಲ ಅಷ್ಟೊಂದು ದಪ್ಪ ಇಲ್ಲ, ಕೆಳಗಡೆ ಬಿದ್ದಿದೆಯಲ್ಲ ಅದು ಸಿಕ್ಕಾಪಟ್ಟೆ ದಪ್ಪ ಇದೆ ಹಣ್ಣುಗಳೆಲ್ಲ. ಏನು ಮಾಡೋಕ್ಕಾಗಲ್ಲ, ಯಾವುದೋ ಒಂದು ಪ್ರಾಣಿ ಆಗಲಿ ಒಂದು ಮನುಷ್ಯ ಆಗಲಿ ಯಾರೋ ಒಬ್ಬರು ತಿಂದು ಹಸಿವನ್ನ ನೀಗಿಸ್ಕೊಂಡ್ರಷ್ಟೇ ಸಾಕು. ಆದಮೇಲೆ ಇದು ತೊಗರಿ ಗಿಡ ಮೇಲೆ ಲಾಸ್ಟು ತುಂಡ ಇದು. ನಾವು ಅವಾಗ ನಾವು ಚಿಕ್ಕದ್ರಲ್ಲಿದ್ದಾಗ ಇಲ್ಲಿ ಭತ್ತ ಬೆಳೀತಿದ್ರು. ಇವಾಗ ಯಾರಿಗೂ ಮಾಡೋಕ್ಕಾಗಲ್ವಲ್ಲ, ಹಂಗಾಗಿ ಭತ್ತ ಏನು ಬೆಳೆಯಲ್ಲ. ಭತ್ತನೂ ಕೂಡ ಬೆಳೆದಿದ್ದಾರೆ, ಮತ್ತು ಕಡಲೆಕಾಯಿ ಎಲ್ಲ ಬೆಳೀತಿದ್ರು ಅವಾಗ ನಾವು ಚಿಕ್ಕದ್ರಲ್ಲಿದ್ದಾಗ. ಇವಾಗ ಯಾರ ಕೈಲೂ ಮಾಡೋಕ್ಕೆ ಆಗಲ್ಲ. ತೊಗರಿಗೆ ತೊಗರಿಕಾಯಿ ಹಾಕಿದ್ದಾರೆ ಮನೆಗಾಗಲಿ ಮತ್ತು ಬೇಳೆ ಮಾಡ್ಕೊಳ್ಳೋಕ್ಕಾಗತ್ತೆ ಅಂತ. ಅದು ಜಾಸ್ತಿ ಬಿಟ್ಟಿರಲಿಲ್ಲ, ಈಗ ಬಿಡ್ತಾ ಇದೆ. ತುಂಬ ಎಳೆಕಾಯಿ ಇತ್ತು, ನಾನೇ ಬೇಡ ಬನ್ನಿ ಅಂದ್ಬಿಟ್ಟು ಸ್ವಲ್ಪ ಈಸ್ಕೊಬಂದೆ. ಆದಮೇಲೆ ಅಮ್ಮ ಕೊತ್ತಂಬರಿ ಸೊಪ್ಪು ಚೆಲ್ಲಿದ್ದಾರೆ, ಅದನ್ನು ಕೂಡ ಸ್ವಲ್ಪ ಕಿತ್ಕೊಂಡೆ. ಅದನ್ನು ಕೂಡ ಇನ್ನು ಬೆಳಿಬೇಕಿತ್ತು ಕೊತ್ತಂಬರಿ ಸೊಪ್ಪು, ಹಂಗಾಗಿ ನನಗೆ ಎಷ್ಟು ಬೇಕೋ ಅಷ್ಟನ್ನು ಈಸ್ಕೊಬಂದೆ. ಮನೆ ಮಟ್ಟಕ್ಕೆ ಆಗುವಷ್ಟು ತರಕಾರಿ ಹಾಕ್ಕೊಂಡಿದ್ದಾರೆ. ತರಕಾರಿ ಅಂದರೆ ಮೂಲಂಗಿ ಮತ್ತು ಬೀನ್ಸ್ ಹಾಕ್ಕೊಂಡಿದ್ದಾರೆ. ಫಸ್ಟು ಕ್ಯಾರೆಟು ಗೆಡ್ಡೆಕೋಸು ಎರಡನ್ನೂ ಕೂಡ ಹಾಕಿದ್ರು, ಇವಾಗ ಹಾಕಿಲ್ಲ. ಇದು ಸೊಪ್ಪು ಕೂಡ ಈಗ ಚೆಲ್ಲಿದ್ದಾರೆ. ಏನು ಸೊಪ್ಪು ಅಂತಲೇ ಕೇಳಲಿಲ್ಲ. ಒಟ್ಟಿನಲ್ಲಿ ದಂಟಿನ ಸೊಪ್ಪು ಅಥವಾ ಕೊತ್ತಂಬರಿನ ಸಬ್ಬಕ್ಕಿನ ಎರಡರಲ್ಲಿ ಒಂದಿರುತ್ತೆ. ಏನು ಏನಾದರೂ ಚೆಲ್ಕೊಂಡು ಕೊಂಡಂತೂ ತಿನ್ನೋಕ್ಕೆ ಇಷ್ಟಪಡಲ್ಲ ಅವರು. ಏ ಕೊಂಡು ತಿಂದಿರೋರು ಯಾರೂ ಇಲ್ಲ, ತಿನ್ನಲೇಬೇಕು. ಆದಷ್ಟು ಹೊಲ್ದತ್ರ ಹೋದಾಗ ಫ್ರೀಯಾಗಿದ್ದಾಗ ಈ ಥರ ಅಪ್ಪ ಅಗದು ಕೊಡ್ತಾರೆ, ಅಮ್ಮ ಚೆಲ್ಕೋತಾರೆ. ನಾನು ನಿಮ್ಗೆ ಹೇಳಿದ್ನಲ್ಲ ಕಾಚಕ್ಕಿ ಅಂದ್ಬಿಟ್ಟು, ಇದನ್ನು ನಿಮಗೆ ರೆಸಿಪಿ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು ತಿನ್ನಿ ಒಂದ್ಸಲಿ. ಹಳ್ಳಿಗಳ ಕಡೆ ಹೋಗಿ ಕಾಚಕ್ಕಿ ಕಿತ್ಕೊಬಂದರೆ. ಫಸ್ಟು ಕಾಚಕ್ಕಿ ತೊಗೊಬಂದು ಸ್ಟೌವಲ್ಲಿ ನೀವು ಕಾಚಕ್ಕಿನ ಬಿಸಿ ಮಾಡಿಕೊಂಡು ಅದನ್ನು ಕೈಯಲ್ಲಿ ಎರಡು ಕೈಯಲ್ಲಿ ಅದನ್ನು ಉಜ್ಜಿ ಫಸ್ಟು ಕಾಚಕ್ಕಿ ಎಲ್ಲ ಈಚೆ ಬಿಡಿಸ್ಕೋಬೇಕು ಒಂದು ದಬ್ರೆ ಒಳಕ್ಕೆ. ಆದಮೇಲೆ ಅಮ್ಮ ಎಳ್ಳು ಹಾಕಿದ್ದಾರೆ, ವೈಟದು ಕಲರ್ ಎಳ್ಳು ಬರುತ್ತಲ್ಲ ಅದು ಹಾಕಿದ್ದಾರೆ. ಮತ್ತು ಸಕ್ಕರೆ ಹಾಕಿದ್ರು. ನಮಗೆಷ್ಟು ರುಚಿಗೆ ಸಕ್ಕರೆ ಬೇಕು ನೋಡಿ, ಸ್ವೀಟು ಅಷ್ಟಕ್ಕೆ ಸಕ್ಕರೆ ಹಾಕ್ಕೊಂಡಿದ್ದೀವಿ. ಮತ್ತು ತೆಂಗಿನಕಾಯಿ ತುರಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತೆಂಗಿನಕಾಯಿ ತುರಿ, ಸಕ್ಕರೆ ಮತ್ತು ಎಳ್ಳು, ಬಿಳಿ ಎಳ್ಳು ಹಾಕಿದ್ದಾರೆ ಆಪ್ಷನಲ್ಲು. ಹಾಕಿದ್ರೆ ಟೇಸ್ಟ್ ಇರುತ್ತೆ ಅಷ್ಟೇ, ತಿನ್ನಬೇಕಾದ್ರೆ ಅಂತ ಅಷ್ಟೇ. ಇಲ್ಲ ಆ ಎಳ್ಳಿಲ್ಲ ಅಂದರೆ ಸಕ್ಕರೆ ಮತ್ತು ತೆಂಗಿನಕಾಯಿ ತುರಿ ಹಾಕ್ಕೊಂಡು ತಿಂದರೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ, ಮತ್ತೆ ಮತ್ತೆ ತಿನ್ನೋಣ ಅನಿಸ್ತಾ ಇರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿನೋ ಒಂದ್ಸಲಿ. ಹಳ್ಳಿಗಳ ಕಡೆ ಹೋದಾಗ ಈ ಥರ ಕಾಚಕ್ಕಿ ಕಿತ್ಕೊಂಡು ಬನ್ನಿ, ಮಾಡ್ಕೊಂಡು ನೋಡಿ. ನನ್ನ ಮಗ ಏನೋ ತಿನ್ನೋ ಒಂಥರ ಎತ್ಕೊಂಡ, ಅವ್ನಿಗೆ ಇದೆಲ್ಲ ಅಭ್ಯಾಸ ಇಲ್ವಲ್ಲ, ಹಂಗಾಗಿ ಸ್ವಲ್ಪ ಬಾಯಿಗೆ ಹಾಕೊಂಡಿದ್ದ ತಕ್ಷಣ ಒಂಥರ ಅನಿಸ್ಬಿಡ್ತಾನೋ ಅವನು ಉಗ್ಯೋದಿಕ್ಕೆ ಸ್ಟಾರ್ಟ್ ಮಾಡ್ದ. ನಮಗಂತೂ ಚಿಕ್ಕದ್ರಿಂದ ತಿಂದ ಅಭ್ಯಾಸ ಇರೋದ್ರಿಂದ ನಮಗೇನಾಗ ಅನಿಸಲ್ಲ. ಸಂಜೆ already seven thirty seven o'clock ಆಗಿತ್ತು ಅನಿಸುತ್ತೆ. ನಾವು ಕೂಡ ಮದುವೆಗೆ ಹೋಗೋಣ ಅಂತ ರೆಡಿ ಆಗಿದ್ವಿ. ಅಣ್ಣ ಚೀಟಿ ಹತ್ರ ಹೋಗಿದ್ದಾರೆ, ಅವ್ರು ಬಂದು ಅವರು ರೆಡಿಯಾಗಿ ಹೋಗಿದ್ದಾರೆ. ಅವ್ರು ಬಂದಿದ್ದ ತಕ್ಷಣ ಹೋಗ್ಬಿಟ್ಟು ಬರೋದಷ್ಟೇ. ಮಕ್ಕಳನ್ನೆಲ್ಲ ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೀವಿ, ಯಾಕಂದರೆ ಸುಮ್ಮನೆ ಅಲ್ಲಿ ಹಿಂಸೆ ಆಗುತ್ತೆ ಅಂದ್ಬಿಟ್ಟು. ಅಣ್ಣ ನಾನು ಹೋಗ್ಬಿಟ್ಟು ಬರ್ತೀವಿ, ಆದಮೇಲೆ ಬೆಂಗಳೂರಿಗೆ ಹೋಗ್ತೀವಾ ಹೋಗಲ್ವಾ ನೋಡೋಣ. ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಫ್ರೆಂಡ್ಸ್, ನಾನು ಊರಿಗೆ ಬಂದಿದ್ದು ಎಲ್ಲವೂ ಕೂಡ ವೀಡಿಯೋದಲ್ಲಿ ಹಾಕಿದೆ, ನೋಡಿದ್ದೀರಾ ನೀವೂ ಕೂಡ ಇಷ್ಟಪಟ್ಟಿದ್ದೀರಾ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸಿಗ್ತೀನಿ ಇನ್ ಮತ್ತೊಂದು ಇಂಟ್ರೆಸ್ಟಿಂಗ್ ವೀಡಿಯೋದೊಂದಿಗೆ. Take care, love you all, bye friends.